ಯಾರು ಬಂದಿದ್ದಾರೆ ನೋಡಿ ನಮ್ಮ ಮನೆಗೆ, ನವಿಲುಗಳು. ಸನ್ಲೈಟ್ ಕನೆಗ ಬಲೆ. ಇಷ್ಟೇ ಆದದ್ದು ಗಿಡ ಎಷ್ಟು ಉಂಟು, ಯಾರ್ದು ದೃಷ್ಟಿ ಬಿದ್ದಿರ್ಬೇಕಲ್ಲ ಅಮ್ಮ?
ಗೊತ್ತಿಲ್ಲ.
ಬರಾನೆ ಹಂಗೆ. Hi friends, welcome back to the channel. ಹೇಗಿದ್ದೀರಾ ಎಲ್ಲರೂ? Happy Sunday. Sunday ಚರ್ಚಿಗೆಲ್ಲ ಹೋಗಿ ವಾಪಸ್ ಬಂದು ಸ್ವಲ್ಪ ಥಿಂಗ್ಸ್ ಎಲ್ಲ ತಗೊಳ್ಳಿಕ್ಕುಂಟು. ಪರ್ಚೇಸಿಂಗ್ ಎಲ್ಲ ಆಗಿ ಈಗ ನಡ್ಕೊಂಡು ಬರುವಾಗ ನೋಡಿ, ಐಡಿಯಲ್ ಅವರದ್ದು ನೀವು ಅಲ್ಫೋನ್ಸು ಕ್ಯಾಂಡಿ ಲಾಂಚ್ ಆಗಿದೆ ಅಲ್ಲ, ಮ್ಯಾಂಗೋ ಅಲ್ಫೋನ್ಸು. ಸೊ ಅದನ್ನು ತಗೊಂಡೆ. ಲಾಸ್ಟ್ ಟೈಮ್ ತಿಂದಿದ್ದೆ, ತುಂಬ ಒಳ್ಳೆದಿತ್ತು ಆಯಿತಾ. ಇದು ತಿನ್ನುವಾಗಂತೂ ಎಂತ ಹೇಳ್ತಾರೆ, ಮ್ಯಾಂಗೋನೇ ತಿಂದಾಗತ್ತೆ, ಹಾಗೆ ಉಂಟು taste. It's very nice. So ಇವತ್ತು ಇನ್ನೊಂದು ತಗೊಂಡು ಬಂದೆ ತಿನ್ನುವ ಅಂತ. ಮತ್ತು ಯಾರಾದರೂ ಇದನ್ನು ಟೇಸ್ಟ್ ಮಾಡಿದರೆ ನನಗೆ ತಿಳಿಸಿ ಹೇಗುಂಟಂತ. ನನಗಂತೂ ಐಡಿಯಲ್ ಬ್ರ್ಯಾಂಡ್ ಅವರ ಐಸ್ ಕ್ರೀಮ್ ಎಲ್ಲ ಕೂಡ ಇಷ್ಟ. ಸೊ ಇದನ್ನೀಗ ಟ್ರೈ ಮಾಡುವ. ಮತ್ತು ಮನೆಗೆ ಹೋಗಿ ಸಂಡೇ ರೂಟೀನ್ ಅದು ಇದು ಕೆಲಸ ಬಾಕಿ ಇದ್ದೆಲ್ಲ ಮಾಡಲಿಕ್ಕುಂಟು. ಸ್ವಲ್ಪ ಸ್ಕೂಲಿದ್ದು ಉಂಟು, ಸ್ವಲ್ಪ ಮನೆಯದ್ದು, ಅದೇ ಸ್ಟಿಚಿಂಗ್ ವರ್ಕ್ ಎಲ್ಲ ಉಂಟು. ಸೊ ಹೇಗನ್ನಿಸ್ತುಂಟು ವೀಡಿಯೋಸ್ ಎಲ್ಲ ಹೇಳಿ, ಕಮೆಂಟಲ್ಲಿ ತಿಳಿಸಿ. ನಿಮ್ಮ ಸಂಡೇ ಹೇಗಾಗ್ತಾ ಉಂಟು?
ಅದಾದಮೇಲೆ I just started with my stitching work. ಕೆಲವು ಸ್ಟಿಚಿಂಗ್ ಆರ್ಡರ್ಸ್ ಇತ್ತು. ಇದು ನಾನು ನನ್ನೊಬ್ಬರು ಕಸಿನಿಗಂತ ನಾನು ಪರ್ಚೇಸ್ ಮಾಡಿರುವಂಥದ್ದು. ಈ ಮೆಟೀರಿಯಲ್ ಏನಿದೆ ಸೀಕ್ವೆನ್ಸ್ ಫ್ಯಾಬ್ರಿಕ್, ಇದು ಜಸ್ಟ್ ಫಾರ್ ರುಪೀಸ್ 100 ರುಪೀಸಿಗೆ ಸಿಕ್ಕಿತು ಪರಾಗ್ ಶಾಪಲ್ಲಿ. ಕಟ್ ಪೀಸಸ್ ಎಲ್ಲ ಏನಿದೆ ನೋಡಿ, ಕಡಿಮೆಗೆ ಸಿಗುತ್ತೆ. ಇದು ಗ್ರೀನ್ ಏನು ನೋಡ್ತಿದ್ರೆ ಇದು ಕೂಡ ಅಷ್ಟೇ, ಇದು 2.5 ಮೀಟರ್ಸ್ ಇತ್ತು ಆಯಿತಾ ಗ್ರೀನ್ ಕಲರ್. ಮತ್ತು ಇದು ಪಿಂಕ್ 2 ಮೀಟರ್ಸ್ ಇತ್ತು. ಸೊ ಆ ಗ್ರೀನ್ ಕಲರಲ್ಲಿ ಮಮ್ಮಿಗೊಂದು ಕುರ್ತಾ ಮಾಡುವ ಅಂತ, ಇದು ನನ್ನ ಕಸಿನಿಗೊಂದು ಕುರ್ತಾ ಮಾಡುವ ಅಂತ. ಅದಕ್ಕೆ ಟಾಪ್ ಯಾವುದಾದ್ರು ಮಿಕ್ಸ್ ಮ್ಯಾಚ್ ಮಾಡಿ ಹಾಕ್ಬೋದಲ್ಲ. 100 ರುಪೀಸ್ಗೆ ವರ್ತ್ it ಅಂತ ಅನಿಸ್ತು. ನೀವೇನಾದರೂ ಹಂಪನಕಟ್ಟ ಸೈಡ್ ಹೋಗೋದಾದರೆ ಕಟ್ ಪೀಸಸ್ ಸಿಗುತ್ತೆ ಅಲ್ಲಿ 100 ರುಪೀಸಿಗೆ. ಒಳ್ಳೆ ಮೆಟೀರಿಯಲ್ ಇದ್ದದನ್ನು ಪರ್ಚೇಸ್ ಮಾಡಿ. ಪರ್ಚೇಸ್ ಮಾಡೋ ಮುಂಚೆ ನಮ್ಮ ತಲೆಯಲ್ಲಿ ಒಂದು ಐಡಿಯಾ ಇರಲಿ, ಈ ಮೆಟೀರಿಯಲ್ ಏನು ಸ್ಟಿಚ್ ಮಾಡ್ಬೋದು ಅಂತ. ಒಟ್ಟಾರೆ ಪರ್ಚೇಸ್ ಮಾಡಲಿಕ್ಕೆ ಹೋಗಬೇಡಿ, ಅದು ಯೂಸ್ಫುಲ್ ಕೂಡ ಆಗಿರಬೇಕು. ಸ್ಟಿಚ್ ಮಾಡಿದ ಮೇಲೆ ಒಂದು ಲುಕ್ ಕೂಡ ಬರಬೇಕಲ್ಲ, ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಕೂಡ ಇರಬೇಕು. ಸೊ ಅದಾದಮೇಲೆ ಸ್ವಲ್ಪ ಟೀಗೆ ನಾನು ಕೇಕ್ ತಂದಿದ್ದೆ. ಇದು ಕಾನ್ಸ್ ಬೇಕರಿಯಿಂದ ಆಯಿತಾ. ಈ ಕೇಕ್ ಅಂತೂ ಸೂಪರ್ಬ್ ಆಗಿತ್ತು. ನನಗಂತೂ ಇದು one of my favourite cake. ಒಂದು ಕಾನ್ಸ್ ಬೇಕರಿದು, ಇನ್ನೊಂದು ಕೊಚಿನ್ ಬೇಕರಿದು ಗೀ ಕೇಕ್. ನೀವು ಕೂಡ ಟ್ರೈ ಮಾಡ್ಬೋದು.
ಅದಾದಮೇಲೆ ನೆಕ್ಸ್ಟ್ ಡೇ ನಾನು ಮತ್ತು ಮಮ್ಮಿ shopping ಹೋಗಿದ್ವಿ. ಸ್ವಲ್ಪ ಪರ್ಚೇಸಿಂಗ್ ಇತ್ತು, ಹಂಪನಕಟ್ಟೆಗೆ ಹೋಗಿದ್ವಿ. ಫಸ್ಟ್ ಹೋದದ್ದು ಸಹಾರಾ ಮಿಷಿನ್ ಸೆಂಟರಿಗೆ. ನನಗೆ ನನ್ನ ಮಿಷಿನಿಗೆ ಸ್ವಲ್ಪ ಥಿಂಗ್ಸ್ ಎಲ್ಲ ಪರ್ಚೇಸ್ ಮಾಡಲಿಕ್ಕಿತ್ತು. ಬಾಬಿನ್, ಬಾಬಿನ್ ರೀಲ್ ಮತ್ತು ಸ್ವಲ್ಪ ಫೂಟ್ ಎಲ್ಲ ಪರ್ಚೇಸ್ ಮಾಡಲಿಕ್ಕಿತ್ತಂತ. ಸೊ ನಿಮಗೇನಾದರೂ ಸೀವಿಂಗ್ ಮೆಷಿನ್ ತಗೊಳ್ಲಿಕ್ಕಿದ್ರೆ ನೀವು ಇಲ್ಲಿಂದ ಪರ್ಚೇಸ್ ಮಾಡ್ಬೋದು. ವೈಡ್ ವೆರೈಟಿ ಇದೆ, ತುಂಬಾ ಬ್ರ್ಯಾಂಡ್ಸ್ ಅವೈಲೇಬಲ್ ಇದೆ. ಸಿಂಪಲಿಂದ ಇಂಡಸ್ಟ್ರಿಯಲ್, ಡೊಮೆಸ್ಟಿಕ್ ಎಲ್ಲ ಮಿಷಿನ್ಸ್ ಕೂಡ ಇಲ್ಲಿ ಅವೈಲೇಬಲ್ ಇದೆ. ಸಿವಿಂಗ್ ಮಿಷಿನ್ ಬೇಕಾದರೆ ನೀವು ಇವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಇದು ಸಹಾರಾ ಮಿಷಿನ್ ಸೆಂಟರ್, ಮಿಲಾಗ್ರೇಸ್ ಹತ್ತಿರ ಇರುವಂಥದ್ದು. ಸೊ ನಂದೆಲ್ಲ ಥಿಂಗ್ಸ್ ಪರ್ಚೇಸ್ ಆಗಿ, ನಾನಿದು ಥ್ರೆಡ್ ಇಡುವಂಥ ಸ್ಟ್ಯಾಂಡನ್ನು ಕೂಡ ನೋಡಿದ್ದೆ, ಆದರೆ ಸ್ವಲ್ಪ ಎಕ್ಸ್ಪೆನ್ಸಿವ್ ಅಂತ ಅನಿಸ್ತು, ಅದಕ್ಕೆ ಪರ್ಚೇಸ್ ಮಾಡಲಿಕ್ಕೆ ಹೋಗಲಿಲ್ಲ. ಅದಾಗಿ ನೆಕ್ಸ್ಟ್ ನಾವು ಹೋದದ್ದು ಲೆನ್ಸ್ ಕಾರ್ಟಿಗೆ. ನಂದು ಸ್ಪೆಕ್ಸ್ ಫ್ರೇಮ್ ಏನಿದೆ ನಾನು ಇಲ್ಲೇ ಪರ್ಚೇಸ್ ಮಾಡಿ, ಸ್ವಲ್ಪ ಫ್ರೇಮ್ ಲೂಸ್ ಆಗಿತ್ತು, ಅವರದ್ದು ಫ್ರೀ ಸರ್ವಿಸ್ ಇದೆ ಅಂತ ಇಲ್ಲಿಗೆ ಕೊಟ್ಟಿದ್ದೆ. ನಂದು ಕೂಡ ಮಮ್ಮಿದು ಕೂಡ ನೋಡಿ ಇಲ್ಲೇ ಪರ್ಚೇಸ್ ಮಾಡಿರುವಂಥದ್ದು. ಸೊ ಅದನ್ನು ಸ್ವಲ್ಪ ಟೈಟ್ ಮಾಡುವ ಫ್ರೇಮನ್ನು ಅಂತ ಇಲ್ಲಿಗೆ ಬಂದಿದ್ವಿ. ಅದರ ಜೊತೆಗೆ ಬೇರೆ ಸ್ಪೆಕ್ಸ್ ಆ್ಯಂಡ್ ಗಾಗಲ್ಸ್ ಕೂಡ ಟ್ರೈ ಮಾಡಿದ್ವಿ. ಇವರದ್ದು ಆಫರ್ ನಡೀತಿತ್ತು, buy one at 1005 with lens and buy two at 2000 ಏನೋ ಆಫರ್ ನಡೀತಿತ್ತು. ಹಾಗೆಯೇ ಕೆಲವನ್ನು ನಾನು ಟ್ರೈ ಮಾಡಿದೆ. ಇದಂತೂ ನನಗೆ ತುಂಬಾ ಇಷ್ಟ ಆಯಿತು ಆಯಿತಾ. ಬಟ್ ನನ್ನ ಫೇಸಿಗೆ ಮ್ಯಾಚ್ ಆಗುವಂಥ ಫ್ರೇಮ್ ಸೈಜ್ ಸಿಗಲಿಲ್ಲ, ನನಗೆ ಮೀಡಿಯಮ್ ಮ್ಯಾಚ್ ಆಗುತ್ತೆ. ಇದು ಸ್ವಲ್ಪ ದೊಡ್ಡದಿತ್ತು ಸೈಜ್.
ಅದು ಇಂಥ ಫ್ರೇಮ್ ಅಷ್ಟು.
ಬೇರೆ ಕೂಡ ಗಾಗಲ್ಸ್ ಟ್ರೈ ಮಾಡಿದೆ, ಅಷ್ಟು ಇಷ್ಟ ಕೂಡ ಆಗಲಿಲ್ಲ. ನನ್ನ ಫೇಸಿಗೆ ಆ ಫ್ರೇಮ್ ಶೇಪ್ ಏನಿದೆ ಅದು ಕೂಡ ಮ್ಯಾಚ್ ಆಗ್ತಿರಲಿಲ್ಲ. ಸೊ ನೋಡುವ, ನೆಕ್ಸ್ಟ್ ಟೈಮ್ ಇಲ್ಲಿ ಅವೈಲೇಬಲ್ ಇದ್ದರೆ ಪರ್ಚೇಸ್ ಮಾಡುವ, ಅಥವಾ ಇವರ ವೆಬ್ಸೈಟಲ್ಲಿ ಕೂಡ ತುಂಬ ಆಫರ್ಸಿಗೆಲ್ಲ ಸಿಗುತ್ತೆ. ನಿಮಗೇನಾದರೂ ಬ್ರ್ಯಾಂಡೆಡ್ ಗಾಗಲ್ಸ್ ಎಲ್ಲ ಬೇಕಿದ್ದರೆ ಇವರ ವೆಬ್ಸೈಟಿಂದ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ನಾನು ಅಂತೂ ಲೆನ್ಸ್ ಕಾರ್ಟಿಂದಲೇ ಪರ್ಚೇಸ್ ಮಾಡೋದು. ಅಲ್ಲಿಂದ ನಾನು ಮತ್ತು ಮಮ್ಮಿ ಹೊರಟ್ವಿ. ಅಲ್ಲಿಂದ ನಾವು ನೆಕ್ಸ್ಟ್ ಹೋದದ್ದು ಥ್ರೆಡ್ ಹೌಸ್ ಎಂಬ ಶಾಪಿಗೆ. ಇದಿರುವುದು ಬೆಂದೂರ್ವೆಲ್ಲಲ್ಲಿ ಕಂಕನಾಡಿ ಹತ್ರ. ಸೊ ಇಲ್ಲಿ ನಿಮಗೆ tailoring material, tailoring related things ಎಲ್ಲ ಕಡಿಮೆ ಬೆಲೆಗೆ ಸಿಗುತ್ತೆ. ಕಡಿಮೆ ಬೆಲೆಯ ಗೊತ್ತಿಲ್ಲ, <laughs> ನನ್ನ ಅಂದ್ಕೊಂಡ ಪ್ರಕಾರ ನನ್ನ ಲೋಕಲ್ ಪ್ಲೇಸಿಗೆ ಕಂಪೇರ್ ಮಾಡಿದ್ರೆ ಇಲ್ಲಿ ಸ್ವಲ್ಪ ರೇಟ್ ಕಡಿಮೆಗೆ ಸಿಗುತ್ತೆ. ಅಲ್ಲಿ ಸ್ವಲ್ಪ ಥಿಂಗ್ಸ್ ಎಲ್ಲ ಪರ್ಚೇಸ್ ಮಾಡಿದ್ವಿ.
ಇದ್ರಲ್ಲಿ 10 ಬರುತ್ತಾ?
ಹೌದು, 10.
ಬಿಲ್ ಮಾಡಿ ಸರ್, ಆಯ್ತು.
shopping ಎಲ್ಲ ಆಗಿ ಮಧ್ಯಾಹ್ನದ ಸಮಯ, ಹೊಟ್ಟೆ ಅಂತೂ ಚುರ್ರ್ ಅಂತಿತ್ತು, ಜೋರು ಹಸಿವು ಕೂಡ ಆಗ್ತಿತ್ತು. ಸೊ ಅಲ್ಲೇ ಇರುವ ನಾಶ್ ರೆಸ್ಟೋರೆಂಟಿಗೆ ಮಮ್ಮಿಯನ್ನು ಕರ್ಕೊಂಡು ಹೋಗುವ ಅಂತ ಇವತ್ತು. ಸೊ ಮಾಸ್ಟರ್ ಶೆಫ್ ವಿನ್ನರ್ ಮೊಹಮ್ಮದ್ ಆಶಿಕಿ ಅವರ the famous ನಾಶ್ ರೆಸ್ಟೋರೆಂಟಿಗೆ ನಾವು ಹೋಗ್ತಾ ಇದ್ದೇವೆ.
ಯಾರಿಲ್ಲ. I think this is their special menu.
ನಾಶಿಗೆ ಬಂದು ಊಟ ಮಾಡಲಿಕ್ಕೆ. ಎಂತೆಲ್ಲ ಆರ್ಡರ್ ಮಾಡಿದ್ದಾನೆ, ಐಟಮ್ ಮರ್ತೋಯ್ತು. ಒಂದು wings, chicken wings, something Chinese, then dumplings, fried rice and some kokum drink ಅಷ್ಟೇ. ಅಮ್ಮನಿಗೆ ಜಾಸ್ತಿ ಅಂತ ಬೇಡ ಅಂತ ತಿನ್ನಲಿಕ್ಕೆ ಮನಸ್ಸಿಲ್ಲ ಹೇಳ್ತಿದ್ದಾರೆ ಅಲ್ವಾ? ಎಂತಾಯಿತು ನೋಡಿ, ಖಾಲಿ ಹಂಗೆ.
ಇಲ್ಲಿ ಫಸ್ಟಿಗೆ ನಾನು ಆರ್ಡ್ರ್ ಮಾಡಿದ್ದು ಚಿಕನ್ ಆ್ಯಂಡ್ ಚೀಸ್ ಡಂಪ್ಲಿಂಗ್ಸ್. ಸೂಪರ್ಬ್ ಆಗಿರುತ್ತೆ ಆಯಿತಾ. ನೀವೇನಾದರೂ ಇಲ್ಲಿ ಹೋಗೋದಾದರೆ ಇದನ್ನು ಟ್ರೈ ಮಾಡಿ. ತುಂಬಾ ಬಿಸಿಯಾಗಿತ್ತು, ಹಸಿವು ಕೂಡ ಆಗ್ತದಲ್ಲ, ಒಂದೇ ಸಲ ಬಾಯಿಗೆ ಹಾಕ್ಬಿಟ್ಟೆ. <laughs> ತುಂಬ ಬಿಸಿ ಇತ್ತು, ತಿನ್ನಲಿಕ್ಕಾಗಲಿಲ್ಲ. ಇದು ಮಮ್ಮಿ ಕೂಡ ತುಂಬಾ ಇಷ್ಟ ಆಯಿತು. ಅದಾದಮೇಲೆ ಚಿಕನ್ ವಿಂಗ್ಸ್ ಏನೋ ಐಟಮ್ ಇದೆ, ಅದರ ಹೆಸರು ನಂಗೆ ಗೊತ್ತಿಲ್ಲ. ಸೊ ಅದನ್ನು ಆರ್ಡ್ರ್ ಮಾಡಿದೆ. ಅದು ಕೂಡ ತುಂಬಾ ಟೇಸ್ಟಿ ಆಗಿತ್ತು, ಒಂಥರ ಸ್ಪೈಸಿ ಟ್ಯಾಂಗಿ ಆಗಿದೆ. Even this was very good. ಅದಾದಮೇಲೆ ಒಂದು ಕೋಕಮ್ ಡ್ರಿಂಕನ್ನು ಆರ್ಡ್ರ್ ಮಾಡಿದ್ದೆ, ಪುನರ್ಪುಲಿ. ಇದು ಜಸ್ಟ್ ಹೋಮ್ ಮೇಡ್ ಥರಾನೇ ಇತ್ತು, ಈ ಬಿಸಿಲಿಗೆ ಅಂತೂ ಬೊಂಬಾಟಾಗಿತ್ತು. ಅದಾದಮೇಲೆ ಇಲ್ಲಿನ famous fried rice, burnt garlic chicken fried rice. This is one of my favourite. ಈ ರೆಸ್ಟೋ ಮೆನು ಅಲ್ಲಿ ನನ್ನ ಫೇವ್ರೇಟ್ ಐಟಮ್ ಅಂತಲೇ ಹೇಳ್ಬೋದು. Burnt chicken garlic fried rice ಏನ ತುಂಬಾ ಟೇಸ್ಟಿ ಆಗಿರುತ್ತೆ, ಫುಲ್ಫಿಲ್ಲಿಂಗ್ ಆಗಿದೆ. ಕ್ವಾಂಟಿಟಿ ಅಂತೂ ಜಸ್ಟ್ ಸೂಪರ್ಬ್ ಆಯಿತಾ. ಅಷ್ಟೇ ನಾವು ಆರ್ಡ್ರ್ ಮಾಡಿದ್ದು, I think ಬೇರೆ ಏನು ಆರ್ಡ್ರ್ ಮಾಡಿಲ್ಲ. ಕ್ವಾಂಟಿಟಿ ತುಂಬ ಇತ್ತಲ್ಲ, ಅದೇ ತಿನ್ನೋದು ಕಷ್ಟ. ಇದು ನಮ್ಮ ಬಿಲ್ ಆಗಿರೋದು.
ಕಾಲ ಕಡಲೆ ಇರುತ್ತೆ.
ಮಲ್ಲಿಗೆ ತೆಗೆಯುವುದು ಇಷ್ಟೇ ಆದದ್ದು. ಗಿಡ ಎಷ್ಟು ಉಂಟು, ಯಾರ್ದು ದೃಷ್ಟಿ ಬಿದ್ದಿರ್ಬೇಕಲ್ಲ ಅಮ್ಮ?
ಗೊತ್ತಿಲ್ಲ.
ಗೊತ್ತಿಲ್ಲ, ಯಾರೋ ಹೇಳಿದ್ರು ಒಬ್ರು ದೃಷ್ಟಿ ಬಿದ್ದಿದೆ ಅಂತ. ಇಲ್ಲಿ ನೋಡಿ ಎಷ್ಟು ದೊಡ್ಡ ಬಳ್ಳಿ ಇದು. ತೊಂಡೆಕಾಯಿದು ಆದದ್ದೆಷ್ಟು ನೋಡಿ, ಇಷ್ಟೇ ಐದೇ ಆದದ್ದು. ಬಳ್ಳಿ ಎಷ್ಟು ದೊಡ್ಡದುಂಟು, ಯಾರಾದ್ರೂ ಎನಿಸ್ಬೇಕಲ್ಲ. ಇದು ಫುಲ್ ತೊಂಡೆಕಾಯಿ ಆಗ್ತದಂತ ನೋಡಿ ಅಂತ. ಇಲ್ಲಿಂದ ಉಂಟು ಬಳ್ಳಿ ಇಲ್ಲಿ. ಎಷ್ಟು ಉದ್ದ ಬಂದಿಲ್ಲ, ಐದೇ ಆದದ್ದು. ಮತ್ತೆ ನೋಡಿ ಇಲ್ಲಿ ಉಂಟು, ಇಲ್ಲಿ ಒಂದು ಹುಡುಕಿದ್ರೆ ಒಂದು ಐದು ಸಿಗ್ತದೆ ನೋಡಿ. ಇಷ್ಟೇ ಅಷ್ಟೇ ಬಳ್ಳಿ ನೋಡಿದರೆ. ಅಲ್ಲಿಲ್ಲ, ಇಲ್ಲಿ ಒಂದು ಒಳಗೊಂದಿತ್ತು ಅಷ್ಟೇ ಅಷ್ಟೇ. ಇದು ಅರಿವೆ ಸೊಪ್ಪು ಇದೆಂತ ಆಗಿದೆ ನೋಡಿ, ಸಾಯ್ಲಿಕ್ಕಾಗಿದೆ ಗಿಡ.
ಬೀಜ ಹಾಕಿ ಮಾಡಿದ್ದು.
ಯಾವುದಿದ? ಇದು ದ್ರಾಕ್ಷಿದು ಬೀಜ ಹಾಕಿದಮ್ಮ ನೋಡಿ, ಬೆಳೀತಾ ಉಂಟು ಗಿಡ. ಹೊಸ ಹೊಸ ಗಿಡ. ಇದು ಮೆಣಸಿನ್ಕಾಯಿದು, ಮತ್ತೆ ಇದು ಸೇವಂತಿಗೆ, ಇದು ಕೂಡ ಚಿಲ್ಲಿ ಆಯಿತಾ, ಗ್ರೀನ್ ಚಿಲ್ಲಿ, ಅದು ಕೂಡ ಗ್ರೀನ್ ಚಿಲ್ಲಿ. ಇದು ಬಾಂಬೆ ಬಸಳೆಯಾ?
ಬೊಂಬೆ ಬಸಳೆ ಹೋಯ್ತದು.
ಇದು ಬಾಂಬೆ ಬಸಳೆ ಫುಲ್ ಗ್ರೀನ್ ಗ್ರೀನ್ ಇತ್ತು, ಈಗ ನೋಡಿ ಡಲ್ ಆಯ್ತು ಅಲ್ಲೇ ಗಿಡ. ಎಂತಕ್ಕ ಗೊತ್ತಾಗೋದಿಲ್ಲ ಏನಂತ.
ಇದರಿಂದ ತೆಗೆದು.
ನಾಟಿ ಮಾಡಿದ್ದು ನಾನು.
ಯಾವುದು?
ಸೇವಂತಿಗೆ ಗಿಡ ಎರಡು.
ಯಾವ ಗಿಡ ಇದು? ಯಾವುದಿಂದ?
ಇದರಿಂದ ತೆಗೆದಲ್ಲಿ.
ಹಾಂ, ಇದರಿಂದ ತೆಗ್ದಿಲ್ಲಿಯಾ? ಓಕೆ ಓಕೆ, ಹಾಗೆ. ಮತ್ತು ಮತ್ತು ಇದು ಕುಂಬಳಕಾಯಿದು ಬಳ್ಳಿ. ಬಳ್ಳಿ ಉದ್ದ ಹೋಗಿದೆ. ಓ, ಅಲ್ಲಿಂದ ಉಂಟು ನೋಡಿ, ಉದ್ದ ಹೋಗಿ ಅದರಲ್ಲಿ ಚಿಕ್ಕ ಚಿಕ್ಕದಾಗಿದೆ. ಬಟ್ ಅದು ಇಷ್ಟ ಆಗ್ತದೆ ನೋಡಿ, ಇಷ್ಟ ಆಗಿ ಇನ್ನು ಸ್ವಲ್ಪ ದೊಡ್ಡದಾಗುವಾಗ ಅಲ್ಲೇ ಸತ್ತೋಗ್ಬಿಡುತ್ತೆ. ಏನಂತ ಗೊತ್ತಿಲ್ಲ ನೋಡಿ. ಚಿಗುರು ತುಂಬ ಉಂಟು, ಆದರೆ ಯಾವುದು ದೊಡ್ಡದಾಗ್ತಿಲ್ಲ ನೋಡಿ. ಇಲ್ಲಿ ಕೂಡ ನೋಡಿ ಹೀಗೆ ಆಗಿ ಅದರಲ್ಲಿ ಈಗ ನೋಡಿ, ಇದರಲ್ಲಿ ಹೂ ಉಂಟಲ್ಲ, ಇದರಲ್ಲಿ ಹೂ ಬಾಡಿತಾ ಅಲ್ಲೇ ಸತ್ತೋಗ್ತಾ ಉಂಟು. ಯಾರಿಗಾದರೂ ಏನಾದರೂ ಇದಕ್ಕೆ ಮೆಡಿಸಿನ್ ಗೊತ್ತಿದ್ದರೆ ತಿಳಿಸಿ, ಯಾಕೆ ಹೀಗಾಗ್ತಾ ಉಂಟು ಅಂತ. ಮತ್ತು ಇಲ್ಲಿ ನವಿಲು ಹಾವಳಿ ಸ್ವಲ್ಪ ಉಂಟು ಅಲ್ಲಮ್ಮ, ಬಂದು ಇಲ್ಲೇ ಇರ್ತದೆ.
ನವಿಲಿದೆ, ನವಿಲೇ ತುಂಡು ಮಾಡಿ ಹಾಕುದು.
ಹಾಂ, ಅದೇ ಮಂಗಗಳು ಬರ್ತದೆ ಇಲ್ಲ ನೋಡಿ.
ಫ್ರೆಂಡ್ಸ್ ರೋಡೆಲ್ಲ.
ಇಲ್ಲಿಗ ಹೂ ಉಂಟಲ್ಲ, ಅದು ಹೂ ಅಲ್ಲೇ ಬಾಡಿ ಮತ್ತು ಅಲ್ಲೇ ಅದು ನೋಡಿ ಇದದು ಬಾಡಿತಲ್ಲ ಹೂ, ಅಲ್ಲೇ ಸತ್ತೋಗ್ತದೆ ಅದು, ಏನಂತ ಗೊತ್ತಿಲ್ಲ.
ಹಂಗ.
ಮನೆಯಿಂದ ಈವ್ನಿಂಗ್ ನೋಡಿ ಸನ್ಸೆಟ್ ಹೇಗೆ ಕಾಣ್ತಾ ಉಂಟು.
ನಾಳೆ ಅಲ್ಲ ನಾಳೆ.
ಹೂ ತುಂಬ ಬಿಟ್ಟಿದೆ, ಆದರೆ ಅದು ಬೆಳಿಬೇಕಲ್ಲ, ಬೆಳೀತಿಲ್ಲ. ವೆದರ್ ಈಗ ಒಂದ್ಸಲ ಮಳೆ ಒಂದ್ಸಲ ಬಿಸಿಲು, ಎಂತ ಗೊತ್ತಾಗ್ತಿಲ್ಲ ನೋಡಿ. ಅಲ್ಲಿ ಕೂಡ ಉಂಟು, ಕಾಣ್ತಾ ಉಂಟಾ? ಅಲ್ಲಿ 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 ಉಂಟು ಹೂವು, ಅಲ್ಲಿ ಉಂಟು ನೋಡಿ ಅಲ್ಲಿ.
ಮಿಸ್ ಆಗ್ಲಿದೆಲ್ಲ ಸುತ್ತಿನ ನವಿಲು.
ಇದು ಈ ಚಿಲ್ಲಿ ಎಲ್ಲ ನವಿಲು ಬಂದು ತಿಂತದೆ. ಗಿಡ ಹೇಗಿತ್ತು ನೋಡಿ ಲಾಸ್ಟ್ ವಿಡಿಯೋದಲ್ಲಿ, ಈಗ ನೋಡಿ. ಆದರೆ ಗ್ರೀನ್ ಚಿಲ್ಲಿ ಉಂಟು ಅಲ್ಲಿ ಅಲ್ಲಿ ಅಲ್ಲಿ.
ಎಲ್ಲ ಕಟ್ ಮಾಡಿ ಅಂತೆಲ್ಲ.
ಮತ್ತು ಇಲ್ಲಿ ಬದನೆ ಆಗಿದೆ.
ಕಟ್ಟಕ್ಕೆಲ್ಲ ಜಾಗ ಕಟ್ಟಕ್ಕಂದು ಚಿಗುರು ಬಂದಿದೆ.
ಇದು ಕಟ್ ಮಾಡಿದರು ಫುಲ್, ಅಮ್ಮ ಟ್ರಿಮ್ ಮಾಡಿದರು ಗಿಡ. ಟ್ರಿಮ್ ಮಾಡಿ ಆದಮೇಲೆ ಈಗ ನೋಡಿ ಚಿಗುರು ಬಂದಿದೆ ಅಲ್ಲಿ. ಇಲ್ಲಿ ನೋಡಿ ಅಂತ ಉಂಟಾ, ಫೋಕಸ್ ಆಗ್ತಿಲ್ಲ ಏನೋ. ಎಸ್, ಇಲ್ಲಿ ಹೂ ಬಿಟ್ಟಿದೆ ನೋಡಿ, ಇಲ್ಲಿ ಹೂ ಬಿಟ್ಟಿದೆ. ಅಷ್ಟೇ garden ಅಪ್ಡೇಟ್. ಮತ್ತು ಇಲ್ಲಿ ಉಂಟು, ಎಲ್ಲಿ ಉಂಟು? ಮತ್ತು ಇದು ಅಲಸಂಡೆದು ಬಳ್ಳಿ.
Viral ನುರ್ಲಾಗಿನ ನವಿಲು ಕಟ್ಟಲ್ಲ.
ಅದೇ ಅಲಸಂಡೆ ಬಳ್ಳಿ. ಇಲ್ಲಿ ಬಳ್ಳಿಯಲ್ಲಿ ಇಲ್ಲಿ ಉಂಟು ನೋಡಿ ಅಲಸಂಡೆ, ಕೆಂಪು ಅಲಸಂಡೆ ಇದು.
ಹಾಂ, ಚಾರ.
ಓಕೆ, ಅದು ಹಾಕ್ಬೇಕು, ಇನ್ನು ಹಾಕಬೇಕಷ್ಟೆ.
ಎಸ್.
ಮತ್ತು ಇಲ್ಲೊಂದುಂಟು, ಕಾಣ್ತಾ ಉಂಟಾ ನೋಡಿ, ಅದಿನ್ನು ಹಾಕಬೇಕಷ್ಟೆ. ಮತ್ತು ಒಂದು ಮಂಗ ನೋಡಿ ಇಲ್ಲಿ ಟೆರೆಸಲ್ಲಿ ಉಂಟು. ಮಂಗವೇ ಅದು. ಮಲ್ಲಿಗೆ ತೆಗೆದಾಯ್ತು, ಸ್ವಲ್ಪ ಮಲ್ಲಿಗೆ ಅಷ್ಟೇ. ಗಿಡ ದೊಡ್ಡದಾಗಿ ಬೆಳೀತದೆ, ನಿಮ್ಗೆ ಕಾಣ್ತಾ ಉಂಟು. ಇದೊಂದು ಗಿಡ ನೋಡಿ ಹೀಗೆ ಇಷ್ಟು ದೊಡ್ಡದಾಗಿ ಬೆಳೆದಿದೆ, ಆದರೆ ಮಲ್ಲಿಗೆ ಇಲ್ಲ ಅದರಲ್ಲಿ, ಕಡಿಮೆ ಆಗೋದು. ಏನು ಪ್ರಾಬ್ಲಮ್ ಅಂತ ನಂಗಂತೂ ಗೊತ್ತಿಲ್ಲ, ಅಮ್ಮನಿಗಾದ್ರೂ ಗೊತ್ತುಂಟಾ? What's the problem with our garden? ಬಸಳೆ ಹೋಯ್ತು, ಎಲ್ಲ ಹೋಯ್ತು.
ಹಂಗ. ಬ್ರಹ್ಮಿ.
ಯಾರು ಬಂದಿದ್ದಾರೆ ನೋಡಿ ನಮ್ಮ ಮನೆಗೆ, ನವಿಲುಗಳು. ಒಂದಾಚೆ ಇತ್ತು. ಎಲ್ಲ ಹೆಣ್ಣು ನವಿಲು. ನವಿಲುಗಳ ಈವ್ನಿಂಗ್ ವಾಕ್ ಆಗ್ತಾ ಉಂಟು. ಈವ್ನಿಂಗ್ ವಾಕ್ ನಾಲ್ಕುಂಟು. ಅಮ್ಮ ಪಾಯಸ ಮಾಡಿದ್ದಾರೆ. ಯಾವುದರದ್ದು ಪಾಯಸ ಇದು?
ಸೋರೆಕಾಯಿ.
ಸೋರೆಕಾಯಿ, ಸ್ವಲ್ಪ ಶಾವಿಗೆ, ಸ್ವಲ್ಪ ಸಾಗು ಮತ್ತು lots and lots of dry fruits ನೋಡಿ.
ಗೋಡಂಬಿ.
ಆ ಗೋಡಂಬಿ ಆದರೂ ತಿನ್ಬೋದು, ಈ ದ್ರಾಕ್ಷಿ ಖಾಲಿ ಆದರೂ ತಿಂತೇನೆ ನಾನು. ಪಾಯಸಕ್ಕೆ ಹಾಕಿದ್ದು ನಂಗೆ ತಿನ್ನಲಿಕ್ಕಾಗೋದಿಲ್ಲ. ಯಾರೆಲ್ಲ ನನ್ನ ಕ್ಯಾಟಗರಿಗೆ ಬಿಲಾಂಗ್ ಮಾಡ್ತೀರಾ? But it's very nice and healthy, best for summer. ಸೋರೆಕಾಯಿ ಹಾಕಿದ್ರಿಂದ ಇದು ಬಾಡಿಗೆ cooling.
And that's it for today. ಇವತ್ತಿನ ಈ ಸಿಂಪಲ್ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ like, share, subscribe. ಮತ್ತೆ ಸಿಗೋಣ. ಬಾಯ್ ಬಾಯ್.